Manassina maatu ಚಾನಲ್ಗೆ ಸ್ವಾಗತ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸ್ವರ್ಗದಲ್ಲಿರುವ ದೇವತೆಗಳಲ್ಲಿ ನಾಲ್ಕು ವಿಶೇಷ ಚಿಹ್ನೆಗಳು ಇರುವಂತೆ ಈ ಲೋಕದಲ್ಲಿಯೂ ದೇವತೆಗಳಿಗೆ ಸಮಾನರಾದ ಪುರುಷರಲ್ಲಿಯೂ ನಾಲ್ಕು ಚಿಹ್ನೆಗಳು ಇರುತ್ತವೆ. ಅವುಗಳು ದಾನ, ಬುದ್ಧಿ, ಮಧುರವಾದ ಮಾತುಗಳು, ದೇವತಾರ್ಚನೆ ಮತ್ತು ಬ್ರಾಹ್ಮಣರನ್ನು ತೃಪ್ತಿಪಡಿಸುವುದು. ಸ್ವರ್ಗದಲ್ಲಿರುವ ದೇವತೆಗಳಲ್ಲಿ ಮನುಷ್ಯರಿಗಿಂತ ಭಿನ್ನವಾದ ನಾಲ್ಕು ಲಕ್ಷಣಗಳು ಇರುತ್ತವೆ. ಅವುಗಳು ಅವರ ಕಾಲುಗಳು ನೆಲಕ್ಕೆ ತಾಗುವುದಿಲ್ಲ, ಧರಿಸಿದ ಹೂಮಾಲೆ ಬಾಡುವುದಿಲ್ಲ, ಕಣ್ಣ ರೆಪ್ಪೆಗಳನ್ನು ಮಿಟುಕಿಸುವುದಿಲ್ಲ, ಮೈ ಬೆವರುವುದಿಲ್ಲ. ಈ ಗುರುತುಗಳಿಂದಲೇ ದಮಯಂತಿ ದೇವತೆಗಳಿಂದ ಬೇರೆಯಾಗಿ ನಳನನ್ನು ಗುರುತಿಸಿದಳು. ಭೂಮಿಯಲ್ಲಿಯೂ ಕೆಲವರು ಕೆಲವು ಜನರು ದೇವತೆಗಳಿಗೆ ಸಮಾನರಾಗಿರುತ್ತಾರೆ. ಅವರಲ್ಲಿಯೂ ನಾಲ್ಕು ಪ್ರತ್ಯೇಕ ಲಕ್ಷಣಗಳಿರುತ್ತವೆ. ಅವುಗಳೆಂದರೆ ದಾನ ಮಾಡುವ ಸ್ವಭಾವ, ಅಂದರೆ ಯಾರು ಕೇಳಿದರೂ ಇಲ್ಲವೆನ್ನದೆ ದಾನ ಮಾಡುತ್ತಾರೆ, ಎಲ್ಲರೊಡನೆಯೂ ಮಧುರವಾಗಿ ಮಾತನಾಡುತ್ತಾರೆ, ಪ್ರತಿದಿನವೂ ದೇವತೆಗಳನ್ನು ಪೂಜಿಸುತ್ತಾರೆ, ಬ್ರಾಹ್ಮಣರನ್ನು ಭಕ್ತಿಯಿಂದ ಗೌರವಿಸಿ ಅವರನ್ನು ತೃಪ್ತಿಗೊಳಿಸುತ್ತಾರೆ. ನರಕದಲ್ಲಿದ್ದು ಭೂಮಿಗೆ ಬಂದ ಜೀವಿಗಳಲ್ಲಿಯೂ ಕೆಲವು ವಿಶೇಷ ಚಿಹ್ನೆಗಳಿರುತ್ತವೆ ಎಂದು ಆಚಾರ್ಯರು ಹೇಳುತ್ತಾರೆ. ಅವರು ಅತ್ಯಂತ ಕೋಪಿಷ್ಠರಾಗಿರುತ್ತಾರೆ, ಅವರ ಮಾತುಗಳು ಕಠೋರವಾಗಿರುತ್ತವೆ, ಬಡತನದಲ್ಲಿಯೇ ಸದಾ ಇರುತ್ತಾರೆ, ತನ್ನ ಬಂಧುಗಳಲ್ಲಿ ವೈರವನ್ನು ಸಾಧಿಸುತ್ತಾರೆ, ನೀಚರ ಸಂಬಂಧವನ್ನೇ ಮಾಡುತ್ತಾರೆ ಮತ್ತು ಹೀನ ಕುಲದವರ ಸೇವೆ ಮಾಡುತ್ತಾರೆ. ಜೀವವು ಅದರ ಹಿಂದಿನ ಕರ್ಮಗಳಿಗೆ ತಕ್ಕಂತೆ ಸ್ವರ್ಗ ಅಥವಾ ನರಕ ವಾಸವನ್ನು ಅನುಭವಿಸಿ ಭೂಮಿಗೆ ಹಿಂದಿರುಗುವುದು. ಇಲ್ಲಿಗೆ ಬರುವಾಗಲೂ ಅದರ ಕರ್ಮಶೇಷವನ್ನು ಇಟ್ಟುಕೊಂಡೇ ಬರುತ್ತದೆ. ಅದಕ್ಕೆ ತಕ್ಕಂತೆ ಆಯಾ ಮನುಷ್ಯರ ಸ್ವಭಾವಗಳು ಇರುತ್ತವೆ. ಅವರವರ ಸ್ವಭಾವವೇ ಅವರ ಹಿಂದಿನ ಜನ್ಮಗಳ ಕರ್ಮಗಳನ್ನು ಸೂಚಿಸುತ್ತದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ, ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.